ಚಿಕ್ಕನಾಗಮಂಗಲ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಹಾಗೂ ಅಂಗನವಾಡಿಯ ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಆನೇಕಲ್ ಶಾಸಕ ಬಿ ಶಿವಣ್ಣ ನೂತನ ಶಾಲಾ ಕಟ್ಟಡವನ್ನು ಉದ್ಘಾಟಿಸಿದರು. ಶಾಲಾ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದ ಬಿ ಶಿವಣ್ಣ, ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ. ರಾಜ್ಯ ಸರ್ಕಾರ ಕೂಡ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಬಿಸಿಯೂಟ, ಸಮವಸ್ತ್ರ, ಪಠ್ಯೇತರ ಚಟುವಟಿಕೆಗಳಿಗೆ ಆದ್ಯತೆ, ಎಲ್ಲ ರೀತಿಯ ಸೌಲಭ್ಯಗಳನ್ನು ನೀಡುತ್ತಾ ಬರುತ್ತಿದೆ. ಇದೆಲ್ಲವನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಇನ್ನು ಆಯಾ ಗ್ರಾಮಗಳ ಸದಸ್ಯರು ತಮ್ಮ ಗ್ರಾಮಗಳಲ್ಲಿರುವ ಶಾಲೆಗಳ ಕಟ್ಟಡ ಸೇರಿದಂತೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಅತ್ಯುತ್ತಮಗೊಳಿಸುವುದಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು ಹಾಗೂ ಪೋಷಕರು ಸಹ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸಲು ಮುಂದಾಗಬೇಕೆಂದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಲಕ್ಷ್ಮಿ, ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್, ಚಿಕ್ಕನಾಗಮಂಗಲ ಗ್ರಾಮದ ಸದಸ್ಯ ಎಂ ವೆಂಕಟೇಶ್ ಗುರು, ಶಶಿಕಲಾ ಜಗದೀಶ್, ಶಾಂತಿಪುರ ಗ್ರಾಮ ಪಂಚಾಯತ್ ಪಿಡಿಒ, ಚಿಕ್ಕನಾಗಮಂಗಲ ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು, ರೆಹಮಾನ್ ಶರೀಫ್ ಕಾರ್ಯದರ್ಶಿ, ಸದಾಶಿವ ಗ್ರಾಮ ಪಂಚಾಯಿತಿ ಸದಸ್ಯರು, ಶಿಕ್ಷಕರು ಭಾಗವಹಿಸಿದ್ದರು.
ಕಳೆದ ವರ್ಷ ಇದಕ್ಕೆ ಗುದ್ಲಿ ಪೂಜೆ ಮಾಡಿದ್ವಿ. ನಮ್ಮ ಚಿಕ್ಕನಾಗಮಂಗಲ ಶಾಂತಿಪುರ ಗ್ರಾಮ ಪಂಚಾಯತಿಯ ಸೇರುವಂಥ ಒಂದು ಗ್ರಾಮ ಚಿಕ್ಕನಾಗಮಂಗಲ. ಇಲ್ಲಿ ಕಳೆದ ವರ್ಷದಲ್ಲಿ ಗುದ್ಲಿ ಪೂಜೆ ಮಾಡಿ ಸರ್ಕಾರಿ ಶಾಲೆ ಮತ್ತು ಅಂಗನವಾಡಿಗೆ ಗುದ್ಲಿ ಪೂಜೆ ಮಾಡಿದ್ವಿ. ಇವತ್ತು ಅದರ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳನ್ನು ತುಂಬ ಜನ ಏನೋ ಒಂಥರ ಬೇರೆ ರೀತಿಯಲ್ಲಿ ಥಿಂಕ್ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಸಿಗುವಂಥ ಸೌಲಭ್ಯಗಳು ಎಲ್ಲೂ ಕೂಡ ಇಲ್ಲ. ಇವತ್ತು ಮಧ್ಯ ಮಧ್ಯಾಹ್ನದ ಬಿಸಿ ಊಟ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಒಂದು ಎಲ್ಲ ರೀತಿಯ ಸೌಕರ್ಯಗಳು, ಬಡ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸ್ಕಾಲರ್ಶಿಪ್ಪು, ಪುಸ್ತಕ ಮತ್ತು ಬಟ್ಟೆಗಳು
ಎಲ್ಲಾನು ಕೊಡ್ತಾರೆ. ಆದರೆ ಸರ್ಕಾರಿ ಶಾಲೆಗೆ ಸೇರಿಸುವಂತಹದ್ದು ತಂದೆ ತಾಯಿಗಳಿಗೆ ಏನೋ ಒಂಥರ ಹಿಂಜರಿಕೆ, ಅದು ಬೇಡ. ನನ್ನ ಉದ್ದೇಶ ಏನಂತ ಹೇಳಿದ್ರೆ, ಸರ್ಕಾರಿ ಶಾಲೆಯಲ್ಲಿ ಉತ್ತಮವಾದಂಥ ಒಳ್ಳೆ ಪ್ರಾಧ್ಯಾಪಕರು ಇರ್ತಾರೆ. ಆ ಸರ್ಕಾರಿ ಶಾಲೆಯಲ್ಲೇ ನೀವು ಮಕ್ಕಳನ್ನ ಓದಿಸಿದ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗ್ತದೆ. ಒಳ್ಳೆ ಉತ್ತಮವಾದಂಥ ಶಿಕ್ಷಕರು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಆದ್ರಿಂದ ಸರ್ಕಾರಿ ಶಾಲೆಯಲ್ಲೇ ನಮ್ಮ ಮಕ್ಕಳನ್ನ ಎಲ್ಲರೂ ಕೂಡ ಸೇರಿಸಿ ಸರ್ಕಾರಿ ಶಾಲೆಯಲ್ಲಿ ಓದುವಂಥದ್ದಕ್ಕೆ ಅವಕಾಶಗಳನ್ನು ಮಾಡಿಕೊಡಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ, ಅಂದರೆ ಚಿಕ್ಕನಾಗಮಂಗಲ ಗ್ರಾಮದಲ್ಲಿ ನೂತನ ಸರ್ಕಾರಿ ಶಾಲಾ ಕಟ್ಟಡವನ್ನು ಉದ್ಘಾಟನೆ ಮಾಡಿದ ಶಾಸಕರು ಬಂದು ಉದ್ಘಾಟನೆ ಮಾಡೋದು ನಮಗೆಲ್ಲರೂ ತುಂಬಾ ಸಂತೋಷವಾಗಿದೆ. ಇದು ಬಹುದಿನದಿಂದ ಒಂದು ಆಸೆ ಆಗಿತ್ತು ನನಗೋಸ್ಕರ. ಯಾಕಂದ್ರೆ ನಮ್ಮ ನಾವು ಓದಿದಂಥ ಸ್ಕೂಲು ಶಿಥಿಲವಾಗಿ ಸುಮಾರು ವರ್ಷಗಳ ಆಗಿತ್ತು. ಅದು ಮಳೆ ಬಂದ್ರೆ ಸುರಿತಾ ಇತ್ತು. ಹಾಗಾಗಿ ಇದಕ್ಕೆ ನಮ್ಮ ಒಂದು ಇದರಿಂದ ಸಹ ಟೀಚರು ಜಾಸ್ತಿ ಎಫರ್ಟ್ ಹಾಕಿದ್ದಾರೆ. ಪಾಪ ಟೀಚರ್ ಎಫರ್ಟಿಂದ ಅವ್ರಿಗೆ ನಮ್ಮ ಸಹಕಾರ ಕೊಟ್ಟು ಅವ್ರ ಪಾಪ ಇದಕ್ಕೆ ಜಾಸ್ತಿ ರಿಸ್ಕ್ ತಗೊಂಡು ಪಾಪ ಓಡಾಡಿ ಒಂದು ಶಾಲಾ ಕಟ್ಟಡವನ್ನು ಮಂಜೂರು ಮಾಡ್ಕೊಂಡು.
ಅವ್ರ ಬೆನ್ನಿಂದ ನಾವಿದ್ರಿ. ಇವತ್ತು ಶಾಲಾ ಕಟ್ಟಡ ಉದ್ಘಾಟನೆ ಆಗಿರೋದ್ರಿಂದ ನಮ್ಮೂರಿನ ಮಕ್ಕಳು ಇಲ್ಲಿ ವಾತಾವರಣವೂ ಚೆನ್ನಾಗಿದೆ ಅಲ್ಲಿಗಿಂತ ಅಲ್ಲಿ. ಯಾಕಂದ್ರೆ ದೇವಸ್ಥಾನ ಇತ್ತು. ಪ್ರತಿ ಸಾರಿ ಅಲ್ಲಿ ಭಾನು ಶು- ಶುಕ್ರ ಗುರುವಾರ, ಮಂಗಳವಾರ ಪ್ರೋಗ್ರಾಮ್ ನಡೀತಾ ಇದ್ವು. ಮಕ್ಕಳಿಗೂ ಡಿಸ್ಟರ್ಬ್ ಆಗೋದು. ಈಗ ಇಲ್ಲಿ ಆ ಥರ ವಾತಾವರಣ ಇಲ್ಲ. ಇಲ್ಲಿ ವಾ- ಗಿಡ ಮರಗಳಿರೋದ್ರಿಂದ ವಾತಾವರಣವೂ ಚೆನ್ನಾಗಿದೆ. ಮಕ್ಕಳು ಕಲಿಯೋಕೆ ಉತ್ತಮವಾದ ಒಂದು ವಾತಾವರಣ ಆಗಿದೆ ಈ ಒಂದು ಸ್ಥಳದಲ್ಲಿ. ಹಾಗಾಗಿ ಇವತ್ತಿನ ದಿವಸ ಎಲ್ಲರೂ ಸೇರಿ ಊರಿನ ಗ್ರಾಮಸ್ಥರು ಮತ್ತು ನಮ್ಮ ಶಾಸಕರು, ಆನೇಕಲ್ ತಾಲೂಕಿನ ಶಾಸಕರಾದಂಥ ಶಿವಣ್ಣ ಬಂದು ಈ ಒಂದು ಶಾಲಾ ಕಟ್ಟಡ ಉದ್ಘಾಟನೆ ಮಾಡಿದ್ದಾರೆ. ನಮಗೆ ಇವತ್ತು ತುಂಬಾ ಸಂತೋಷ ಆಗಿದೆ.
ಭಾರತದ ಭವಿಷ್ಯ ನಮ್ಮ ಶಾಲೆಗಳಲ್ಲಿ ರೂಪುಗೊಳ್ಳುತ್ತೆ. ಅದರಲ್ಲೂ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಬರೋಂಥ ಮಕ್ಕಳು ಎಲ್ಲ ಬಡತನ ರೇಖೆಗಿಂತ ಕೆಳಗಿರುವಂಥ ಮಕ್ಕಳೇ ನಮ್ಮ ಶಾಲೆಗೆ ಬರ್ತಕ್ಕಂಥದ್ದು. ಮತ್ತೆ ವಲಸೆ ಮಕ್ಕಳು, ಅವ್ರಿಗೂ ಸಮಾನವಾದ ಶಿಕ್ಷಣ ಸಿಗಬೇಕಲ್ವ? ಹಾಗಾಗಿ ನಮ್ಮ ಶಾಲೆ ನಮ್ಮ ಶಾಲೆ ಚೆನ್ನಾಗಿರ್ಬೇಕು. ಎಲ್ಲ ಸರ್ಕಾರಿ ಶಾಲೆಗಳು ಒಂದು ಮಾದರಿ ಶಾಲೆ ಆಗಬೇಕು, ಒಂದು ಹೈಟೆಕ್ ಶಾಲೆ ಆಗಬೇಕು ಅಂತ ನಮ್ಮ ಆಸೆ. ಇಷ್ಟು ಹೇಳ್ಬಿಟ್ಟು ನಾನು.